ರಾಜೀವ್ ನಗರ ಸಿಟಿಜನ್ ವೆಲ್ಫೇರ್ ಫೋರಂ ಅಸೋಸಿಯೇಷನ್ ವತಿಯಿಂದ ಸಂಕ್ರಾಂತಿ ಸಂಭ್ರಮ. ಚಿಂತಾಮಣಿ ನಗರದ ರಾಜೀವ್ ಬಡಾವಣೆಯ ಸಿಟಿಜನ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಮಂಗಳವಾರ ಸಂಕ್ರಾಂತಿ ಸಂಭ್ರಮ ಎರಡು ಸಾವಿರದ ಇಪ್ಪತ್ತೈದು ಸಂಭ್ರಮದ ಸುಗ್ಗಿ ಹಬ್ಬವನ್ನು ವಿವಿಧ ಚಟುವಟಿಕೆಗಳ ಮೂಲಕ ಅದ್ದೂರಿಯಾಗಿ ಆಚರಿಸಲಾಯಿತು. ಮುಂಜಾನೆ ಆರು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆಯವರೆಗೂ ಸಡಗರ ಸಂಭ್ರಮದಿಂದ ವಿವಿಧ ಕಾರ್ಯಕ್ರಮಗಳು ನಡೆದವು. ರಾಜೀವನಗರ ಬಡಾವಣೆಯ ರಸ್ತೆಗಳಿಗೆ ಸೋಮವಾರವೇ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿದೆ. ಬೆಂಗಳೂರು ರಸ್ತೆಯಿಂದ ಪ್ರವೇಶದ್ವಾರ, ಮೂವತ್ತು ಅಡಿ ರಸ್ತೆ ಸೇರಿದಂತೆ ಬಡಾವಣೆಯ ವಿವಿಧ ರಸ್ತೆಗಳು ವಿದ್ಯುತ್ ದೀಪಗಳಿಂದ ಜಗಮಗಿಸುತ್ತಿವೆ. ಮೂರು ದಿನಗಳ ಕಾಲ ವಿದ್ಯುತ್ ದೀಪಾಲಂಕಾರ ನೋಡುಗರ ಮನತಣಿಸಲಿವೆ. ನಾಡಿನ ಸಂಸ್ಕೃತಿ ಮತ್ತು ಪರಂಪರೆ ಹಾಗೂ ಹಳ್ಳಿಯ ಸೊಬಗನ್ನು ಪ್ರತಿಬಿಂಬಿಸುವ ಪ್ರಮುಖ ಹಬ್ಬಗಳಲ್ಲಿ ಸಂಕ್ರಾಂತಿಯ ಹಬ್ಬದಲ್ಲಿ ಬಡಾವಣೆಯ ಜನರು ಸಡಗರ ಸಂಭ್ರಮದಿಂದ ಭಾಗವಹಿಸಿದ್ದರು. ವಿಶೇಷವಾಗಿ ಮಹಿಳೆಯರು ಮತ್ತು ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಚಟುವಟಿಕೆಗಳಲ್ಲಿ ಪಾಲ್ಗೊಂಡಿದ್ದರು. ನೂರಾರು ಸಂಖ್ಯೆಯಲ್ಲಿ ಮಹಿಳೆಯರು ಮೂವತ್ತು ಅಡಿ ರಸ್ತೆಯಲ್ಲಿ ಬಣ್ಣ ಬಣ್ಣದ ಚಿತ್ತಾರಗಳಲ್ಲಿ ಆಕರ್ಷಣೀಯವಾದ ರಂಗೋಲಿಗಳನ್ನು ಬಿಡಿಸಿದ್ದರು. ಗ್ರಾಮೀಣ ಆಟಗಳಾದ ಪುರುಷರಿಗೆ ಮಡಿಕೆ ಒಡೆಯುವುದು, ಗೋಣಿ ಚೀಲದ ಓಟ, ಹಗ್ಗ ಜಗ್ಗಾಟ, ಮಡಿಕೆ ಹೊಡೆಯುವುದು, ಲೆಮನ್ ಅಂಡ್ ಸ್ಪೂನ್ ನಡಿಗೆ, ಮ್ಯೂಸಿಕಲ್ ಚೇರ್, ಹಗ್ಗ ಜಗ್ಗಾಟ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ಮಹಿಳೆಯರು, ಪುರುಷರು ಸಂತಸದಿಂದ ಆಟಗಳಲ್ಲಿ ಭಾಗವಹಿಸಿ ಬಾಲ್ಯತನದ ಮೆಲುಕು ಹಾಕಿದರು. ಮಕ್ಕಳಿಗೆ ಚಿತ್ರಕಲೆ ಸ್ಪರ್ಧೆಯನ್ನು ಎರಡು ವಿಭಾಗಗಳಾಗಿ ವಿಂಗಡಿಸಿದ್ದು, ಒಂದರಿಂದ ಐದನೇ ತರಗತಿ ಹಾಗೂ ಆರರಿಂದ ಹತ್ತನೇ ತರಗತಿ ಮಕ್ಕಳು ಭಾಗವಹಿಸಿದ್ದರು. ಅಸೋಸಿಯೇಷನ್ ವತಿಯಿಂದ ಪ್ರತಿ ತಿಂಗಳು ಸ್ವಚ್ಛತಾ ಕಾರ್ಯಕ್ರಮ, ದೇಶೀಯ ಸಂಸ್ಕೃತಿ ಮತ್ತು ಪರಂಪರೆಯ ಅರಿವನ್ನು ಮೂಡಿಸುವ ಸಲುವಾಗಿ ಎಲ್ಲ ಹಬ್ಬಗಳನ್ನು ಸಾಮೂಹಿಕವಾಗಿ ಆಚರಣೆ ಮಾಡುತ್ತಿದ್ದೇವೆ. ಸ್ವಚ್ಛತೆಯ ಕಡೆಗೆ ನಮ್ಮ ನಡಿಗೆ ಎಂಬ ಘೋಷವಾಕ್ಯದೊಂದಿಗೆ ಒಂಬತ್ತು ವರ್ಷಗಳಿಂದ ಪ್ರತಿ ತಿಂಗಳು ಮೊದಲ ಭಾನುವಾರ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರಲಾಗುತ್ತಿದೆ ಎಂದು ಕಾರ್ಯದರ್ಶಿ ಕೃಷ್ಣಾರೆಡ್ಡಿ ತಿಳಿಸಿದರು. ಸಂಜೆ ಸುಂದರವಾಗಿ ಅಲಂಕೃತಗೊಂಡಿದ್ದ ತಮಟೆಯೊಂದಿಗೆ ಅಲಂಕೃತ ರಾಸುಗಳ ಮೆರವಣಿಗೆ ಹಾಗೂ ಕಿಚ್ಚು ಹಾಯಿಸುವ ಕಾರ್ಯಕ್ರಮ ನಡೆಯಿತು. ಕಿಚ್ಚು ಹಾಯಿಸುವ ಕಾರ್ಯಕ್ರಮ ತೀವ್ರ ಕುತೂಹಲ ಮೂಡಿಸಿತ್ತು. ವೇದಿಕೆ ಕಾರ್ಯಕ್ರಮದಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ರಾತ್ರಿ ಎಂಟು ಮೂವತ್ತರಿಂದ ಹನ್ನೆರಡು ಗಂಟೆಯವರೆಗೆ ಬೆಂಗಳೂರು ರುದ್ರಾಕ್ಷ ನಾಟ್ಯಾಲಯದ ಪದ್ಮಿನಿ ಉಪಾಧ್ಯ ತಂಡದವರಿಂದ ದಶಾವತಾರ ನೃತ್ಯ ಹಾಗೂ ಸಂಕ್ರಾಂತಿ ಸುಗ್ಗಿ ನೃತ್ಯ ಕಾರ್ಯಕ್ರಮ ಅತ್ಯಂತ ಸೊಗಸಾಗಿ ಮೂಡಿಬಂತು. ನಗರದ ಎಲ್ಲ ಬಡಾವಣೆಯ ನಾಗರಿಕರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದರು. ಪೌರಾಯುಕ್ತ ಜಿಎನ್ ಚಲಪತಿ, ಸಿಟಿಜನ್ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷ ಶಂಕರರೆಡ್ಡಿ, ಕಾರ್ಯದರ್ಶಿ ಕೃಷ್ಣಾರೆಡ್ಡಿ ಹಾಗೂ ಪದಾಧಿಕಾರಿಗಳು, ಬಡಾವಣೆಯ ಮುಖಂಡರು ಭಾಗವಹಿಸಿದ್ದರು.
ಸರಿಯಾದ ಸಮಯ ಎರಡು ಗಂಟೆಗೆ ಸರಿಯಾಗಿ ರಂಗೋಲಿ ಸ್ಪರ್ಧೆಯನ್ನ ನಾವು ಕ್ಲೋಸ್ ಮಾಡ್ತೇವೆ. ತದನಂತರ ನಮ್ಮ ಒಂದು ಸ್ಟೇಜ್ ಪ್ರೋಗ್ರಾಮು, ಸುಂದರವಾದ ಸುಂದರವಾದ ಒಂದು ಡೊಳ್ಳು ಕುಣಿತ ಕಾರ್ಯಕ್ರಮ ಇದೆ, ನೃತ್ಯ ರೂಪಕ ಇದೆ, ಸಂಜೆ ಬಹಳಷ್ಟು ಕಾರ್ಯಕ್ರಮಗಳಿದೆ. ಎಲ್ಲಾ ರೀತಿಯ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಸಹ ನಮ್ಮ ಎಲ್ಲಾ ನಾಗರಿಕರು ಸಹ ಭಾಗವಹಿಸಬೇಕಾಗಿ ಆಗಬೇಕು ಅಂತ ನಮ್ಮಲ್ಲಿ ವಿನಂತಿ. ಈಗ ನಮ್ಮ ಶಾಲಾ ಮಕ್ಕಳಿಂದ ಸುಂದರವಾದ ನೃತ್ಯ ರೂಪಕ ಲವ ಕುಶ ಲವ ಕುಶ ದಯವಿಟ್ಟು ವೀಕ್ಷಣೆ ಮಾಡಿ ಸಂತೋಷ ಪಡಬೇಕಾಗಿ ಆತ್ಮೀಯವಾದ ಒಂದು ವಿನಂತಿ. ವಿನಂತಿ. ತುರ್ತು ತುರ್ತು ಪರಿಸ್ಥಿತಿ.
ತುರ್ತು ಪರಿಸ್ಥಿತಿ ನಮ್ಮ ಎಂ ಎನ್ ಆಂಜನೇಯಪ್ಪನವರು.
ವರ್ಷ ವರ್ಷಕ್ಕೂ ಇಂಪ್ರೂವ್ಮೆಂಟ್ ಆಗ್ತಾ ಇದೆ.
ವರ್ಷ ಇನ್ನು ನೆಕ್ಸ್ಟ್ ಇಯರ್ ಇನ್ನೂ ಚೆನ್ನಾಗಿ ಮಾಡ್ತೀವಿ.
ಮಾಡೋಣ ಮಾಡಿ ಮಾಡಿ. ನೆಕ್ಸ್ಟ್ ಎಲ್ಲ ಫುಲ್ ಉದ್ದಕ್ಕೂ ಎಲ್ಲ ಇದು ಕಟ್ಬಿಡಿ, ಲೈಟ್ಸ್ ಮೇಲೆ ಫುಲ್ ಆಕಾಶ ಪುಟ್ಟಿಗಳು.
ರಾಜೀವ ನಗರ ಸಿಟಿಸನ್ಸ್ ವೆಲ್ಫೇರ್ ಫೋರಂ ವತಿಯಿಂದ ಆರನೇ ವರ್ಷದ ಸಂಕ್ರಾಂತಿ ಸಂಭ್ರಮದ ಉತ್ಸವವನ್ನು ಬಹಳ ವಿಜೃಂಭಣೆಯಿಂದ ನಾವು ಮಾಡ್ತಾ ಇದ್ದೇವೆ. ಈ ಒಂದು ಫೋರಂ ವತಿಯಿಂದ ಇವ- ಇವತ್ತು ನೀವು ನೋಡ್ತಾ ಇದ್ದೀರಾ, ಚಿಂತಾಮಣಿ ನಗರಕ್ಕೆ ಮಾದರಿಯಾಗಿ ವಿದ್ಯುತ್ ದೀಪದ ಒಂದು ಅಲಂಕಾರವನ್ನ ಮೂರು ದಿನಗಳ ಹಿಂದೆನೆ ನಾವು ಆಯೋಜನೆ ಮಾಡಿದ್ದೇವೆ. ಇವತ್ತಿನ ದಿವಸ ಬಹಳಷ್ಟು ರೀತಿಯ ಕಾರ್ಯಕ್ರಮಗಳು ಮುಂಜಾನೆ ಆರು ಗಂಟೆಯಿಂದ ಹಿಡಿದು ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೂ ಸಹ ವಿವಿಧ ರೀತಿಯ ಸ್ಪರ್ಧೆಗಳಾಗಲಿ, ವಿವಿಧ ರೀತಿಯ ನೃತ್ಯ ರೂಪಕಗಳಾಗಲಿ, ವಿವಿಧ ರೀತಿಯ ಆಟೋಟಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಡೊಳ್ಳು ಕುಣಿತವಾಗಲಿ, ಬಹಳಷ್ಟು ಕಾರ್ಯಕ್ರಮಗಳು ಇವತ್ತು ನಾವು ಆಯೋಜನೆ ಮಾಡಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಮಸ್ತ ನಮ್ಮ ಚಿಂತಾಮಣಿ ಸಮಸ್ತ ನಾಗರಿಕರಿಗೂ ಸಹ ಆತ್- ಆತ್ಮೀಯವಾದ ಒಂದು ಸ್ವಾಗತವನ್ನ ನಾವು ಕೋರ್ತಾ ಇದ್ದೇವೆ.
ಪುರುಷರಿಗೆ ಓಟ ಸ್ಪರ್ಧೆ ಪ್ರಾರಂಭ ಆಗುತ್ತೆ.
ಏನೆಂದರೆ, ನಮ್ಮ ಮೂವತ್ತಡಿ ರಸ್ತೆ ಯಾವ ಥರ ಕ್ಲೀನ್ ಇದೆಯೋ ಅದೇ ಥರ ಬಡಾವಣೆಯಲ್ಲಿ ಎಲ್ಲ ರಸ್ತೆಗಳು ಇದೇ ಥರ ಕ್ಲೀನ್ ಆಗಿರಬೇಕು. ಇದಕ್ಕೆ ನಮ್ಮ ಕಮಿಷನರ್ ಸಾಹೇಬರು ನಾವು ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲ ರಸ್ತೆಗಳು ಡಾಂಬರ್ ಹಾಕ್ಸಿ, ಏ ತರ್ಟಿ ಫೀಟ್ ರೋಡ್ ಯಾವ ಥರ ನೀಟಾಗಿದೆಯೋ ಎಲ್ಲ ರಸ್ತೆಗಳನ್ನ ಅದೇ ಥರ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಒಂದು ನಾವು ಬದ್ಧರಾಗಿದ್ದೀವಿ. ಅವ್ರ ಮುಂದೆ ನಾವು ಮಾಡಿಕೊಡ್ತಾರೆ ಅಂತ ಕೂಡ ನಾವು ಅವ್ರ ಮೇಲೆ ನಂಬಿದ್ದೀವಿ. ಇದು ಕೆಲಸ ಮಾಡೇ ಮಾಡಿಕೊಡ್ತಾರೆ. ಇದೇ ಥರ ಮೂವತ್ತಡಿ ರಸ್ತೆ ಎಲ್ಲ ರಸ್ತೆಗಳು ಇದೇ ಥರ ಕ್ಲೀನಾಗಿರಬೇಕು ಅಂತ ನಮ್ಮ ಒಂದು ಭರವಸೆ. ಬಟ್ ಎಲ್ಲ ನಾಗರಿಕರು ಪ್ರತಿಯೊಬ್ಬರು ಮನೆ ಮುಂದೆನೂ ಒಂದು ಕಡ್ಡಿ ಸಹ ಬಿದ್ದಿರಬಾರ್ದು, ಆ ಥರ ಎತ್ತಿ ಡಬ್ಬಾಗ ಹಾಕೋಕ್ಕೆ ಅದು ಕೂಡ ನಮ್ಮ ಆಯುಕ್ತರು ಸಾಹೇಬರು ಅನುಕೂಲ ಮಾಡಿಕೊಡ್ತಿದ್ದಾರೆ. ಇದೊಂದು ಒಂದು ಟೌನ್ನ ಇದು ಒಂದು ಮಾದರಿ ಆಗಬೇಕು ಅಂತ ನಾವು ಇದನ್ನ ಇದು ಉದ್ದೇಶನೇ ಅದು. ಆಟ ಪಾಠ ಇರಲಿ, ಎಲ್ಲ ಮಾಡಿಸ್ತೀವಿ ಆಗಲಿ. ಮೂಲನೇ ಇದು ಕ್ಲೀನಿಂಗ್, ಮೂರನೇದಾಗಿ ಕ್ಲೀನಿಂಗ್ ನಮ್ಮದು. ಮಿಕ್ಕಿದ್ದೆಲ್ಲ ಬೇರೆಯವ್ರು ಹೇಳ್ತಾರೆ. ನನಗೆ ಬೇಕಾಗಿರೋದು ಎಲ್ಲ ರಸ್ತೆಗಳು ಕ್ಲೀನಿಂಗು. ಕ್ಲೀನ್ ಒಂದು ಬಿಟ್ಟರೆ ನನಗೇನು ಬೇಡ. ಕ್ಲೀನ್ ಒಂದಿದ್ರೆ ಎಲ್ಲ ಅಲ್ಲೇ ಇರ್ತದೆ. ಇದ್ರ ಇನ್ನು ಮುಂದೆ ನಮ್ಮ ಕಮಿಷನರ್ ಸಾಹೇಬರು ಮಾತಾಡ್ತಾರೆ.
ಎಲ್ಲ ನಾಗರಿಕರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಈ ಸಾಂಸ್ಕೃತಿಕ ಹಬ್ಬವನ್ನು ಚಿಂತಾಮಣಿ ನಗರದ ಪ್ರಸಿದ್ಧವಾದಂಥ ಡಾಲರ್ಸ್ ಕಾಲೋನಿ ಅಂತ ನಾವು ಏನು ಕರಿತೀವೋ, ಈ ಒಂದು ರಾಜೀವ್ ನಗರ ರಾಜೀವ್ ನಗರ ಸಿಟಿಜನ್ ವೆಲ್ಫೇರ್ ಫೋರಂ ಇಂದ ಸುಮಾರು ವರ್ಷಗಳಿಂದ ತನ್ನದೇ ಆದಂಥ ಒಂದು ವಿಶೇಷವಾದಂಥ ಛಾಪು ಮೂಡಿಸಿಕೊಂಡು ಸ್ವಚ್ಛತೆಯಿಂದ ಆರಂಭವಾದಂಥ ಈ ಒಂದು ಫೋರಂ ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೊಡುವಂಥ ಮಟ್ಟಕ್ಕೆ ತನ್ನದೇ ಆದಂಥ ಒಂದು ಶಕ್ತಿಯನ್ನು ಬೆಳೆಸ್ಕೊಂಡು ಬೆಳೆದಿದೆ. ಸೊ ಈ ತಾ ಈ ತಾಲೂಕಲ್ಲಿ ಸ್ಪೆಷಲಿ ನಗರದಲ್ಲಿ ಮಾದರಿ ವಾರ್ಡ್ ಅಂತಂದ್ರೆ ನಾನು ಇದನ್ನ ತಪ್ಪಾಗಲಾರದು ಹೇಳಲಿಕ್ಕೆ. ಯಾಕಂದ್ರೆ ಇಲ್ಲಿ ಸುಮಾರು ಜನ ನಮ್ಮ ಕೌನ್ಸಿಲರ್ಸ್ ಇದ್ದಾರೆ, ಅಧಿಕಾರಿ ಮಿತ್ರಗಳಿದ್ದಾರೆ. ನನ್ನ ಪುಣ್ಯ ಅಂತ ಕಾಣುತ್ತೆ, ನನ್ನ ಅಕ್ಕನ ಮನೆಯೂ ಸಹ ಇಲ್ಲಿದೆ, ನಾನು ಹಂಗಾಗಿ ನಾನು ಇಲ್ಲಿ ಬರ್ತಾ ಇರ್ತೀನಿ. ಸೊ ಹಂಗಾಗಿ ನಾನು ಇಲ್ಲಿ ಒಂದು ನಿವಾಸಿಯಾಗಿ ಸಹ ಇಲ್ಲಿ ನಾನು ಭಾಗವಹಿಸಿದ್ದೇನೆ, ನಾನು ಯಾವುದೇ ಅಧಿಕಾರಿಯಾಗಿ ಭಾಗವಹಿಸಿಲ್ಲ. ಸೊ ಅದೇ ರೀತಿಯಾಗಿ ಈ ಒಂದು ಮುಂದಿನ ದಿನಗಳಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜನಪ್ರಿಯ ಶಾಸಕರ ಒಂದು ಸಹಕಾರದೊಂದಿಗೆ ಇವರಿಗಾಗಲೇ ಅವರೇ ತನ್ನ ಫೋರಮಲ್ಲಿ ಸಿ ಸಿ ಕ್ಯಾಮೆರಾಗಳನ್ನು ಹಾಕ್ಸ್ಕೊಂಡಿದ್ದಾರೆ, ಲೈಟಿಂಗ್ ಸಹ ಹಾಕ್ಸ್ಕೊಂಡಿದ್ದಾರೆ. ನಮ್ಮ ಇಲಾಖೆ ವತಿಯಿಂದನೂ ಮಾನ್ಯ ಅಧ್ಯಕ್ಷರ ಒಂದು ಸೂಚನೆಗಳು ಅವ್ರಿಗೆ ತಿಳಿಸಿ ಅದರಂತೆ ನಾವು ಇಲ್ಲಿ ಏನೇನು ನಾಗರಿಕ ಸೌಲಭ್ಯಗಳು ಕೊಡಬೇಕು ಅದನ್ನು ಕೊಡಲಿಕ್ಕೆ ನಮ್ಮ ನಗರಸಭೆ ಯಾವತ್ತೂ ಮುಂದಿರುತ್ತೆ. ಈಗಾಗಲೇ ನಾವು ಅಮೃತ್ ಟೂ ಪಾಯಿಂಟ್ ಓ ಅಲ್ಲಿ ಎರಡು ಪಾರ್ಕ್ಗಳನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಾವು ಈಗಾಗಲೇ ನಾವು ತಗೊಂಡಿದ್ದೀವಿ ಅಮೌಂಟನ್ನು ಇದನ್ನೇ. ಅದೇ ರೀತಿಯಾಗಿ ಪ್ರತಿ ಮನೆ ಮುಂದೆನೂ ಸಹ ಮುಂದಿನ ದಿನಗಳಲ್ಲಿ ಗಿಡ ನೆಡೆಯುವಂಥ ಕಾರ್ಯಕ್ರಮವನ್ನು ಸಹ ನಾವು ಇಲ್ಲಿ ಹಮ್ಮಿಕೊಳ್ತೇವೆ. ಆಮೇಲೆ ರಸ್ತೆಗಳಿಗೆ ಡಾಂಬರಿ ಹಾಕೋದಿರ್ಬೋದು, ಮತ್ತು ಈಗಾಗಲೇ ನಾಲ್ಕೈದು ರಸ್ತೆಗಳನ್ನು ನಾವು ತೆಗೆದುಕೊಂಡಿದ್ದೇವೆ, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಸೂಚನೆ ಮೇರೆಗೆ ನಾವು ತೆಗೆದುಕೊಂಡಿದ್ದೇವೆ. ಸೊ ಮುಂದಿನ ದಿನಗಳಲ್ಲಿ ನಿಮ್ಮ ನಡೆ ಅಭಿವೃದ್ಧಿ ಕಡೆ ಅಂತ ಏನಿದೆಯೋ, ನಿಮ್ಮ ನಡೆ ಸ್ವಚ್ಛತೆ ಕಡೆ ಅನ್ನೋ ಒಂದು ಸ್ಲೋಗನ್ ಮೇಲೆ ನಾವು ಇದನ್ನೇ ಮಾದರಿ ಇಟ್ಕೊಂಡು ಎಲ್ಲ ವಾರ್ಡ್ಗಳಲ್ಲಿ ಈ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಇವರು ಉತ್ತೇಜನ ಕೊಟ್ಟಿದ್ದಾರೆ. ಎಲ್ಲ ಎಲ್ಲರೂ ಸಹ ಇದನ್ನೇ ಮಾದರಿಯಾಗಿ ತೆಗೆದುಕೊಂಡು ಮಾಡ್ಬೇಕಂತ ಕಾಣುತ್ತೆ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ಚಿಣ್ಣರಿಗೂ, ಮಹಿಳೆಯರಿಗೂ, ಎಲ್ರಿಗೂ ಸಹ ಅಧ್ಯಕ್ಷರ ಪರವಾಗಿ ಮತ್ತು ವಿಶೇಷವಾಗಿ ನಮ್ಮ ಕೃಷ್ಣಾರೆಡ್ಡಿ ಮತ್ತು ಅವ್ರ ತಂಡ ನಾನು ಹೇಳಲೇಬೇಕು. ಎಲ್ಲೇ ಪ್ಲಾಸ್ಟಿಕ್ ಇರಲಿ ನನಗೆ ಹೇಳ್ತಾರೆ, ಸರ್ ಇಮಿಡಿಯೇಟ್ ಪ್ಲಾಸ್ಟಿಕ್ ತೆಗೆಸಿ ಅಂತ. ಸೊ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಉತ್ತೇಜನ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂದ್ರೆ ಮನುಷ್ಯನಿಗೆ ಮೊದಲು ನಾಗರಿಕತೆ ಅನ್ನೋದು ಮನುಷ್ಯನಿಗೆ ಬರಬೇಕು. ಮನುಷ್ಯನಿಗೆ ಸ್ಟಾರ್ಟ್ ಆದ ತಕ್ಷಣನೇ ಎಲ್ಲ ಆಗ್ತದೆ. ಸಿಸ್ಟಮ್ ಅಲ್ಲಿ ನಾವು ಏನೇ ಮಾಡ್ಬೋದು, ಮನುಷ್ಯನಿಗೆ ಬರಬೇಕು. ನಾವು ಪ್ಲಾಸ್ಟಿಕ್ ಅನ್ನ ತಿಳಿಸ್ಬೇಕು, ಕಸ ಹಾಕ್ಬಾರ್ದು, ನೀರು ವ್ಯಯ ಮಾಡಬಾರ್ದು ಅನ್ನೋದು ಯಾವತ್ತು ತಂತಾನಾಗೆ ಬರುತ್ತೋ ಅವಾಗ ತಂತಾನಾಗೆ ಸಿಸ್ಟಮ್ ಸರಿ ಹೋಗುತ್ತೆ. ಹಾಗಾಗಿ ಇಲ್ಲಿಂದ ಸ್ಟಾರ್ಟ್ ಆಗಿದೆ, ಇದು ಮುಂದಿನ ದಿನಗಳಲ್ಲಿ ಎಲ್ಲ ನಗರದಾದ್ಯಂತ ಹರಡಲಿ ಅಂತ ನಾನು ತಿಳಿಸುತ್ತಾ ಮತ್ತೊಮ್ಮೆ ಈ ಸಿಟಿಜನ್ ಫೋರಮ್ಗೆ ಅಧ್ಯಕ್ಷರಾದಿಯಾಗಿ ಎಲ್ರಿಗೂ ಸಂಕ್ರಾಂತಿ ಶುಭಾಶಯಗಳನ್ನು ತಿಳಿಸುತ್ತೇನೆ.
ಮೇಲೆ ರಸ್ತೆಗಳಿಗೆ ಒಂದು ನೇಮ್ ಬೋರ್ಡ್ ಹಾಕ್ಬೇಕಂತ ಅವರಲ್ಲಿ ನಮ್ಮ ಫೋರಂ ವತಿಯಿಂದ ಕಳಕಳಿಯಾಗಿ ಮನವಿ ಮಾಡ್ತಾ ಇದ್ದೀವಿ. ಆ ಮೊನ್ನೆನೇ ಹೇಳಿದ್ದೀವಿ. ಆ, ಅವರ ಒಂದು ಆ, ಕಚೇರಿಯಿಂದ ಅದೊಂದು ಅನುವು ಮಾಡಿಕೊಡ್ಬೇಕಂತ.
ಇಲ್ಲ, ಇದು ಒಂದಕ್ಕೆ ಅಲ್ಲ, ಈಗಾಗಲೇ ನಗರದಲ್ಲಿ ಎಲ್ಲ ವಾರ್ಡ್ಗಳಿಗೂ ಸಹ ಹಾಕ್ಲಿಕ್ಕೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಸೂಚನೆ ಕೊಟ್ಟಿದ್ದಾರೆ. ಮುಂದಿನ ಸಾಮಾನ್ಯ ಸಭೆಗೆ ನಾವು ಈ ಸಬ್ಜೆಕ್ಟ್ ಅನ್ನು ತಂದು ಮಾಡ್ತೀವಿ. ಕೆಲವೊಂದು ಕಡೆ ಇದೆ ಈಗಾಗಲೇ, ಇದನ್ನು ಪೂರ್ಣ ಪ್ರಮಾಣದಲ್ಲಿ ಮಾಡಲಿಕ್ಕೆ ನಗರಸಭೆ ಮುಂದಾಗುತ್ತೆ.
ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಸ್ವಚ್ಛತೆಯ ಕಡೆಗೆ ನಮ್ಮ ನಡಿಗೆ ಎನ್ನೋ ಒಂದು ನಾಣ್ಣುಡಿಯೊಂದಿಗೆ ಇವತ್ತಿನ ದಿವಸ ಸ್ಟಾರ್ಟ್ ಆದ ಒಂದು ನಮ್ಮ ಒಂದು ಫೋರಮ್ಮು ಸತತವಾಗಿ ಒಂಬತ್ತು ವರ್ಷಗಳ ಕಾಲದಿಂದ ಈ ಒಂದು ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡ್ತಾನೆ ಬಂದಿದ್ದೇವೆ. ನಮ್ಮ ಒಂದು ಹಳ್ಳಿಯ ಸೊಬಗನ್ನ, ನಮ್ಮ ಒಂದು ಸಂಸ್ಕೃತಿಯನ್ನ, ನಮ್ಮ ಒಂದು ನಾಡ ಹಬ್ಬವನ್ನ ಯಾವುದೇ ಕಾರಣಕ್ಕೂ ನಮ್ಮ ಮಕ್ಕಳು ಮರೆಯಬಾರ್ದು ಅನ್ನೋ ಒಂದು ಜವಾಬ್ದಾರಿಯೊಂದಿಗೆ ಇವತ್ತಿನ ದಿವಸ ಈ ಒಂದು ಸಂಕ್ರಾಂತಿ ಸಂಭ್ರಮವನ್ನ ನಮ್ಮ ಪ್ರಭಾಕರ ಬಡಾವಣೆಯಲ್ಲಿ ನಾವು ಆಯೋಜನೆ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮಗಳಲ್ಲಿ ಬಹಳ ವಿಶೇಷವಾಗಿ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ, ಮಕ್ಕಳಿಗೆ ವಿವಿಧ ರೀತಿಯ ಒಂದು ಆಟಗಳನ್ನ ನಾವು ಆಯೋಜನೆ ಮಾಡಿದ್ದೇವೆ. ಮಡಿಕೆ ಹೊಡೆಯೋದು ಆಗ್ಬೋದು, ಲೆಮನ್ ಅಂಡ್ ಸ್ಪೂನು, ಹಗ್ಗ ಜಗ್ಗಾಟ, ಮಕ್ಕಳಿಗೆ ಸಂಪೂರ್ಣವಾಗಿ ಸಂಕ್ರಾಂತಿಯ ಒಂದು ಸುಗ್ಗಿಯನ್ನ ನಮ್ಮ ಒಂದು ಫೋರಂನ ವತಿಯಿಂದ ನಾವು ಆಯೋಜನೆ ಮಾಡಿದ್ದೇವೆ. ವಿಶೇಷವಾಗಿ ಸಂಜೆ ಸಂಜೆ ಒಂದು ಆರು ಗಂಟೆಗೆ ಸರಿಯಾಗಿ ಸುಂದರವಾಗಿ ಅಲಂಕೃತಗೊಂಡ ರಾಸುಗಳ ಮೆರವಣಿಗೆ, ಕಿಚ್ಚನ್ನು ಹಾಯಿಸುವಂತಹ ಒಂದು ಕಾರ್ಯಕ್ರಮ, ಭರಾಟೆಯನ್ನು ತಿರು- ತಿರುಗಿಸುವಂತಹ ಒಂದು ಹಳ್ಳಿಯ ಸೊಬಗನ್ನ ನಾವು ನಮ್ಮ ಒಂದು ಫೋರಂನ ವತಿಯಿಂದ ನಾವು ಆಯೋಜನೆ ಮಾಡಿದ್ದೇವೆ. ರಾತ್ರಿ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಹೊಂದಿರುವಂತಹ ಪದ್ಮಿನಿ ಉಪಾಧ್ಯಾಯ ತಂಡದವರಿಂದ, ರುದ್ರಾಕ್ಷ ನಾಟ್ಯಾಲಯದ ಅವರಿಂದ ದಶಾವತಾರ ಅನ್ನೋ ಒಂದು ಕಾರ್ಯಕ್ರಮವನ್ನ ನಾವು ಆಯೋಜನೆ ಮಾಡಿದ್ದೇವೆ. ಈ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಸಹ ಸಮಸ್ತ ನಮ್ಮ ಚಿಂತಾಮಣಿ ನಾಗರಿಕರು ಭಾಗವಹಿಸಬೇಕಾಗಿ ನಮ್ಮ ಸಿಟಿಸನ್ಸ್ ವೆಲ್ಫೇರ್ ಫೋರಂ ವತಿಯಿಂದ ಆತ್ಮೀಯವಾದ ಒಂದು ಸ್ವಾಗತವನ್ನ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಹೇಳಕ್ಕೆ ನಾವು ಇಷ್ಟಪಡ್ತೇವೆ ಸ್ನೇಹಿತರೆ.